ಮಳೆ ನಿಂತ ಮೇಲೆ ನಡೆಯಿತು ಮೂವತ್ತೈದು ಓವರ್ಗಳ ಪಂದ್ಯ. ಇಲ್ಲಿ ಚಮತ್ಕಾರ ಮಾಡಿದರು ಬುಮ್ರಾ ಮತ್ತು ಅಶ್ವಿನ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಎರಡನೇ ದಿನದಲ್ಲಿ ಏನೆಲ್ಲ ಆಯಿತು ಅಂತ ನಿಮ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಿನ್ನೆ ಸ್ಟಾರ್ಟ್ ಆಗಿತ್ತು. ಸ್ಟಾರ್ಟ್ ಆಗಿದ್ದೇ ಸ್ವಲ್ಪ ಡಿಲೇ ಆಗಿತ್ತು ಅಂತ ಹೇಳ್ಬೋದು. ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗೋ ಪಂದ್ಯ ಹತ್ತು ಗಂಟೆ ಸ್ಟಾರ್ಟ್ ಆಯಿತು. ಹತ್ತು ಗಂಟೆಯಿಂದನೂ ಕೂಡ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಲಂಚ್ ತನಕ ಒಂದು ಚೂರು ಮಳೆ ಇರಲಿಲ್ಲ, ಸಖತ್ತಾಗಿತ್ತು. ಆದರೆ ಲಂಚ್ ಆದಮೇಲೆ ಒಂದು ಎರಡು ಮೂರು ಓವರ್ಗಳ ಪಂದ್ಯ ಆಗ್ತಾ ಇತ್ತು. ಅದೇ ರೀತಿ ಬಾಂಗ್ಲಾದೇಶ್ ಪ್ಲೇಯರು ಬ್ಯಾಡ್ ಲೈಟ್ ಇದೆ ಅನ್ನೋ ಕಾರಣಕ್ಕೋಸ್ಕರ ಅಂಪೈರ್ಗಳ ಹತ್ರ ಹೇಳಿ ಅವರು ಮತ್ತೆ ಆ ಮ್ಯಾಚನ್ನು ಅಲ್ಲಿ ಸ್ಥಗಿತ ಮಾಡಿದ್ರು. ಆಮೇಲೆ ಒಂದು ಬಾಲ್ಗಳ ಪಂದ್ಯನೂ ಕೂಡ ಮಾಡೋಕ್ಕಾಗಿಲ್ಲ ಅಂತಲೇ ಹೇಳ್ಬೋದು ನಿನ್ನೆಯಿಂದ ಇವತ್ತಿನವರೆಗೂ. ಇವತ್ತು ಕೂಡ ಕ್ಯಾನ್ಸಲ್ ಆಗಿದೆ, ಡೇ ಟು ಕೂಡ ಕ್ಯಾನ್ಸಲ್ ಇಂದ ಬೆಳಗ್ಗೆನಿಂದನೂ ಕೂಡ ಮಳೆ ಬರ್ತಾನೆ ಇದೆ ಅಂತ ಹೇಳ್ಬೋದು. ಮಳೆ ನಿಲ್ಲೇ ಇಲ್ಲ ಅಂತ ಹೇಳ್ಬೋದು. ಈ ಬಿ ಸಿ ಸಿ ಮತ್ತು I C C ಎರಡು ಸೇರ್ಬಿಟ್ಟು ಕಾನ್ಪುರದಲ್ಲಿ ಪಂದ್ಯ ಇಟ್ಟಿರೋದೇ ಸ್ವಲ್ಪ ವೇಸ್ಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ಕಾನ್ಪುರದಲ್ಲಿ ಈ ಟೈಮಿಗೆ ಹೆವಿ ಮಳೆ ಹೊಡೀತಾ ಇದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಚೆನ್ನೈಯಲ್ಲಿ ಸಖತ್ತಾಗಿ ಆಗಿತ್ತು ಪಂದ್ಯ. ಕೆಲವು ಸ್ಟೇಡಿಯಮಲ್ಲಿ ಆಡಿಸ್ಬೇಕಾಗುತ್ತೆ. ಮಳೆ ಬರ್ತಿರೋ ಸ್ಟೇಡಿಯಮಿಂದ ಫ್ಯಾನ್ಸ್ಗಳಿಗೂ ಕೂಡ ಬೇಜಾರಾಗುತ್ತೆ. ಫ್ಯಾನ್ಸ್ಗಳು ಕೂಡ ಟಿ ನೋಡೋಕ್ಕೆ ಹೋಗಿರ್ತಾರೆ, ಅವರಿಗೂ ಬಹಳ ಬೇಜಾರಾಗಿರುತ್ತೆ ಅಂತ ಹೇಳ್ಬೋದು. ಇದರಿಂದ ನಿನ್ನೆ ಎಲ್ಲಿಗೆ ಸ್ಥಗಿತ ಆಗಿತ್ತು. ನೂರ ಏಳು ರನ್ಗಳಿಗೆ ಮೂರು ವಿಕೆಟ್ಗಳನ್ನು ಕಳ್ಕೊಂಡಿದ್ದು ಬಾಂಗ್ಲಾದೇಶ್ ತಂಡ ಮೂವತ್ತೈದು ಓವರ್ಗಳಿಗೆ ಅಲ್ಲಿಗೆ ನಿಂತಿದೆ ಅಂತ ಹೇಳ್ಬೋದು. ಇವತ್ತಿನ ಫುಲ್ ಪಂದ್ಯ ಸ್ಟಾಪ್ ಆಗಿದೆ ಅಂತಲೇ ಹೇಳ್ಬೋದು. ನಾಳೆಯಿಂದ ಮತ್ತೆ ಸ್ಟಾರ್ಟ್ ಆಗುತ್ತೆ. ನಾಳೆನೂ ಆಗಿಲ್ಲ ಅಂದರೆ ಈ ಮ್ಯಾಚನ್ನ ಡ್ರಾ ಅಂತ ಈಕ್ವಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕ್ಯಾನ್ಸಲ್ ಆಗಿದೆ ಅಂತಲೇ ಮಾಡ್ತಾರೆ. ಅದ್ರ ಮೂಲಕ ನಾ ಇಂಡಿಯಾ ಈ ಸೀರೀಸ್ನ ಗೆದ್ದಿದೆ ಅಂತಲೇ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ಪಂದ್ಯದ ಬಗ್ಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.